ಇದು ಉಪ್ಪಡ್ ಪಚ್ಚಿರ್ ಅಂತ ಇರ್ತಾರೆ. ಹಲಸಿನ ಅದನ್ನು ಉಪ್ಪಿನಕಾಯಲ್ಲಿ ಉಪ್ಪಲ್ಲಿ ಹಾಕಿ ಇಡುದು ಉಪ್ಪಡ್ ಪಚ್ಚಿರ್ ಅಂತಾರೆ. ಇದರದ್ದು ಒಂದು ಸುಕ್ಕ ಮಾಡ್ತೀನಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ, ತೋರಿಸ್ತೀನಿ. ಬಾಣಲೆ ಇಟ್ಟಿದ್ದೀನಿ. ಇದು ಏನಂತ ಇರ್ಬೋದು, ಅದು ಹೋಗುದಿಲ್ಲ. ಒಂದು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ, ಹಾಗೆಯೇ ಜೀರಿಗೆ, ಜೀರಿಗೆ ಹಾಕಿದ್ದೀನಿ. ಕ್ಲಿಪ್ ಮಿಸ್ ಆಯಿತು. ಬೆಳ್ಳುಳ್ಳಿ ಮತ್ತು ಕಡಿಬೇವು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಈ ಟೈಮಲ್ಲಿ ಒಂದು ಈರುಳ್ಳಿ, ಒಂದು ಈರುಳ್ಳಿ. ಇದು ತುಂಬ ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ. ಒಂದು ನಾನು ಇದು ತಗೋಬೇಕಂತ ಇದ್ದೇನೆ, ಸ್ಟ್ಯಾಂಡ್ ತಗೋಬೇಕು ಈಗ. ಒಂದು ಪ್ಯಾನ್ ಕಾರ್ಡ್ ಇದೆಲ್ಲ ವ್ಯವಸ್ಥೆ ಆಗಲಿ ಅಂತ. ಚೆನ್ನಾಗಿ ಫ್ರೈ ಆಗಲಿ. ಸ್ಟ್ಯಾಂಡ್ ತಗೋಬೇಕು ಈಗ, ಏನೇ ಆಗಲಿ ಸ್ಟ್ಯಾಂಡ್ ಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗುವಾಗಲೇ ನಾವು ಟೊಮೆಟೊ ಕೂಡ ಹಾಕುವ. ಇದು ನಿಮಗೆ ಬೆಂಗಳೂರು ಕಡೆಯವರಿಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ. ಇದು ನಮ್ಮ ತುಳುನಾಡು ಕಡೆಯಲ್ಲಿ ಹಲಸಿನ ಕಾಯಿ ಉಂಟಲ್ವ, ಅದನ್ನು ತುಂಬ ಬೆಳೆದಿರಬೇಕು. ಅದನ್ನು ತೆಗೆದು ಅದ ಎಲ್ಲ ಬಿಡಿಸಿ ಉಪ್ಪಿನಲ್ಲಿ ಹಾಕಿರ್ತೀವಿ ನಾವು, ಉಪ್ಪಲ್ಲಿ ಹಾಕಿರ್ತೀವಿ. ಅದು ಎಂತ ಗೊತ್ತುಂಟ, ತುಂಬ ಟೈಮ್ ತನಕ, 1 ವರ್ಷ 2 ವರ್ಷ ತನಕ ಇರುತ್ತೆ ಅದು. ನಾವು ಹಬ್ಬ ಹರಿದಿನಗಳಲ್ಲಿ ಅದನ್ನು ನಾವು ಮಾಡ್ತೀವಿ. ಯಾಕಂದರೆ ಅದೊಂದು ನಮ್ಮ ಇದರಲ್ಲಿ ಮಾಡ್ತೇವೆ. ಮತ್ತು ಇದು ಅರಿವೆ ಸೊಪ್ಪು, ಸೇವು ಅದೆಲ್ಲ ನಾವು ಮಾಡ್ತೀವಿ ಹಬ್ಬ ಹರಿದಿನಗಳಲ್ಲಿ. ಆದರೆ ನಾನಿವತ್ತು ಇದು ಮಾತ್ರ ಮಾಡ್ತಿದ್ದೀನಿ. ಇದು ನಮಗೆ ತುಂಬ ತುಂಬ ಖುಷಿ ಇದು ಮಾಡಲಿಕ್ಕೆ, ತಿನ್ನಲಿಕ್ಕಂದರೆ ತುಂಬ ಖುಷಿ ಆಗುತ್ತೆ. ಹಲಸಿನ ಹಣ್ಣು ಸಿಗುದಿಲ್ಲ, ಹಲಸಿನಕಾಯಿ ಸಿಗುದಿಲ್ಲ. ನೋಡಿ, ಇದನ್ನು ಕೂಡ ಹಾಕ್ತೀನಿ. ವಿಡಿಯೋ ಒಂದು ಇದು ನೋಡಿ, ಹಲಸಿನ ಇದು ಹಾಕಿದ್ದೀನಿ. ಇದು ಟೊಮೆಟೊ, ಏನು ಗೊತ್ತಾ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿ ಹಲಸಿನ ಇದು ಉಂಟಲ್ವ ನೋಡಿ, ಇದನ್ನು ನಾವು ವರ್ಷ ಇಡೀ ಇಡ್ತೀವಿ. ಹಲಸಿನಕಾಯಿಯನ್ನು ತೆಗೆದುಕೊಂಡು ನಮ್ಗೆ ತುಂಬ ಬೆಳ್ತಿರಬೇಕು. ಅದನ್ನು ಒಂದು ವರ್ಷದೊಳಗೆ ನಾವು 1 ವರ್ಷ 2 ವರ್ಷ ಹಾಗೆ ಎಲ್ಲ ಇಡ್ತೀವಿ. ಇದರಲ್ಲಿ ಬೆಂಗಳೂರು ಕಡೆಯವರಿಗೆ ಇದ್ರ ಬಗ್ಗೆ ಗೊತ್ತಿಲ್ವೋ ಏನಂತ ನಂಗೆ ಗೊತ್ತಿಲ್ಲ. ಆದರೆ ನಮ್ಮ ತುಳುನಾಡು ಕಡೆಯಲ್ಲಿ ನಾವು ಈ ರೀತಿ ಇದನ್ನೆಲ್ಲ ಮಾಡಿ ಇಡ್ತೀವಿ. ಅಂದರೆ ನಮಗೆ ಬೇಕಾದಾಗ ಮಾಡಿ ತಿನ್ನುವಂಥ ಉಪ್ಪಿನಲ್ಲಿ ಹಾಕಿಡ್ತೀವಿ. ಇದು ತುಂಬ ನಮ್ಮ ಇದರಲ್ಲಿ ನಮ್ಮ ತುಳುನಾಡು ಕರಾವಳಿ ಸೈಡಲ್ಲಿ ತುಂಬ ಫೇಮಸ್, ತುಂಬ ಅಂದರೆ ತುಂಬ ಫೇಮಸ್ ನಮಗೆ. ನಿಮ್ಗೆ ಗೊತ್ತಿದೆಯೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. ಆದರೆ ನಮ್ಮ ಕಡೆ ನಮ್ಮ ಇದರಲ್ಲಿ ಇದೊಂದು ದೊಡ್ಡದು ಅಂತಲೇ ಇರ್ಬೋದು. ನಮಗೆ ಹಬ್ಬ ಹರಿದಿನಗಳಲ್ಲಿ ಅಂದರೆ ಇದು ಕದಿರು ಕೊಡ್ತಾರಲ್ವ ಆ ದಿನ, ಮತ್ತು ನಾವು ಗಣಪತಿ ಟೈಮಲ್ಲಿ ನಾನು ಹೆಚ್ಚು ಮಾಡ್ತೀನಿ, ನನಗೆ ಇಷ್ಟ. ಅಂದರೆ ಇವೆಲ್ಲ ಮಾಡಿ ತಿಂತೀವಿ ನಾವು. ಇವತ್ತು ಗಣಪತಿ ಅಡಿಗೆಯಲ್ಲಿ ಮಾಡುವಂತ ನಾನು ಇದನ್ನು ಮಾಡಬೇಕು. ಚೆನ್ನಾಗಿ ಬೇಯಬೇಕು, ಬೆಂದಾಗೆ ಟೇಸ್ಟ್ ಆಗಿರುತ್ತೆ ಇದು, ತುಂಬ ಟೇಸ್ಟ್ ಆಗಿರುತ್ತೆ. ತೆಂಗಿನಕಾಯಿ ಹಾಕಬೇಕು, ಮತ್ತು ನಾನು ಮನೆಯಲ್ಲೇ ರೆಡಿ ಮಾಡಿದ ಮಸಾಲನೂ ಇದೆ, ಅದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋದು ತೆಂಗಿನಕಾಯಿ ಒಟ್ಟಿಗೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀರು ಹಾಕಿ ಬೇಯಿಸುವ ಅಗತ್ಯ ಇಲ್ಲ, ಇದೇ ಹಾಗೆ ನೀರು ಬಿಡುತ್ತೆ. ಸ್ವಲ್ಪ ಸ್ಲೋ ಇದರಲ್ಲಿ ಇಟ್ಟರೆ ಸಾಕು. ಹಲ್ದಿ ಹಾಕಿದ್ದೀನಿ, ಹಲ್ದಿ ಕೂಡ ಹಾಕಿದ್ದೀನಿ. ಈಗ ಇದನ್ನು ಬೇಯಲಿಕ್ಕೆ ಇಡುವ, ಬೇಯಲಿಕ್ಕೆ ಇಡುವ ಇದನ್ನು. ಇದು ಬೇಯಲಿ ಸ್ವಲ್ಪ. ಬೆಂದಾದ್ಮೇಲೆ ಅದಕ್ಕೆ ಏನು ಹಾಕಬೇಕಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ ಇಲ್ಲಿ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಮಸಾಲ ಹಾಕ್ತೀನಿ. ಸ್ವಲ್ಪ ನೀರಿನ ಪಸೆ ಬೇಕು, ಯಾಕಂದರೆ ಮಸಾಲ ಹಾಕುವಾಗ ನೀರಿನ ಪಸೆ ಇರಲೇಬೇಕು, ಇಲ್ಲಾಂದರೆ ಕರಂಚಿ ಹೋಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ನೀರಿನ ಪಸೆ ಹಾಕ್ತೀನಿ ನೋಡಿ. ಈಗ ನಾನು ಇದಕ್ಕೆ ನಾನು ರೆಡಿ ಮಾಡಿ ಕೊಂಡಿಟ್ಟಿದ್ದ ಮಸಾಲೆ ಎಲ್ಲನೂ ಇದೆ ಇದರಲ್ಲಿ. ಕೊತ್ತಂಬರಿ ಎಲ್ಲ ಇದೆ, ಕೊತ್ತಂಬರಿ ಎಲ್ಲ ಮಿಕ್ಸೆಡ್ ಸಬ್ಜಿ ಮಸಾಲ ಎಲ್ಲ ಇದೆ. ಕೊತ್ತಂಬರಿ ನೀವು ಹೀಗೆ ಆಗುತ್ತೆ, ಕೊತ್ತಂಬರಿ ಪೌಡ್ರು, ಜೀರಾ ಪೌಡ್ರು ಎಲ್ಲ ಹಾಕ್ಬೋದು, ಒಂದೆರಡು ಸ್ಪೂನು. ಹಾಗೆಯೇ ಸ್ವಲ್ಪ ತೆಂಗಿನ ತುರಿ. ಕೆಲವು ಥರದಲ್ಲಿ ಮಾಡ್ತಾರೆ ಇದನ್ನು, ನಾನು ಇದನ್ನು ಈ ಥರ ಮಾಡಿದ್ದೇನೆ. ಇದೊಂದು ಬೇರೆ ಟೈಪ್ ಅಂತಲೇ ಅನ್ಕೋಬೋದು ನೀವು, ನಾನು ಮಾಡಿದ್ದು. ತೆಂಗಿನ ತುರಿ ಹಾಕಿದ್ದೀನಿ. ಚೆನ್ನಾಗಿ ತೆಂಗಿನ ತುರಿ ಇದಾಗಲಿ, ಮತ್ತೆ ರೆಡಿ ಆಗುತ್ತೆ ಅಂತ ಅನ್ಕೋತೀನಿ. ಇದು ರೆಡಿ ಆಗುತ್ತೆ.
ಚೆನ್ನಾಗಿ ಬೇಯಲಿದು, ಇಷ್ಟು ಸಾಕು, ಅದಕ್ಕಿಂತ ಹೆಚ್ಚು ಬೇಡ. ನೋಡಿ, ಇದು ಆಯಿತು, ಚೆನ್ನಾಗಾಗಿದೆ. ನಮ್ಮ ಮಂಗಳೂರು ಸ್ಟೈಲ್ ಅವರು, ಮಂಗಳೂರು ಕಡೆಯವರು ಮತ್ತು ನಮ್ಮ ಉಡುಪಿ ಕರಾವಳಿ ಕಡೆಯವರು ಎಲ್ಲ ಇದನ್ನು ನೋಡಿ ಮಾಡಿ ತಿನ್ನಿ. ಆದರೆ ಬೆಂಗಳೂರು ಕಡೆಯವರಿಗೆ ಇದೆಲ್ಲ ಗೊತ್ತಿಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆಯೇ ಬೆಲ್ ಬಟನ್ ಒತ್ತಿ ಮತ್ತು ಹೈಪು ಕೊಡೋದನ್ನು ಮರಿಬೇಡಿ. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.